ದ್ವಾಪರ ಯುಗದಲ್ಲಿ ಜನಮೇಜಯ ಎಂಬ ರಾಜ ಇದ್ದ. ಅವನ ತಂದೆ ಹೆಸರು ಪರೀಕ್ಷಿತ ಮಹಾರಾಜ. ಒಂದಿನ ರಾಜ ಜನಮೇಯ ಅವನ ತಂದೆ ಮತ್ತು ತಮ್ಮಂದಿರ ಜೊತೆ ಸತ್ರಯಾಗ ಮಾಡ್ತಿದ್ದ. ಸತ್ರಯಾಗ ಅಂದ್ರೆ ಹದಿಮೂರು ದಿನಗಳ ಕಾಲ ಸತತವಾಗಿ ಮಾಡೋ ಅಂತ ಯಜ್ಞ. ಯಜ್ಞಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ಆಗಿತ್ತು. ಯಜ್ಞ ಶುರು ಆಗೋ ಸಮಯದಲ್ಲಿ ದೇವಲೋಕದ ನಾಯಿ ಮರಿ ಯಜ್ಞ ಮಂಟಪದ ಹತ್ರ ಬಂದು ನಿಂತ್ಕೊಂಡಿರೋದನ್ನ ಜನಮೇಜಯ ತಮ್ಮಂದಿರು ನೋಡ್ತಾರೆ. ನೋಡಿ ಆ ನಾಯಿ ಮರಿನ ಹೊಡೆದು ಓಡಿಸ್ತಾರೆ. ಆಗ ನಾಯಿ ಮರಿ ಜೋರಾಗಿ ಹತ್ಕೊಂಡು ತನ್ನ ತಾಯಿ ಸರಮೇಯು ಹತ್ರ ಹೋಗಿ ನೋವು ಹೇಳ್ಕೊಳ್ಳುತ್ತೆ. ಅದಕ್ಕೆ ತಾಯಿ ಸರಮೇಯು ತನ್ನ ಮರಿಗೆ ಕೇಳುತ್ತೆ, ನೀನು ಯಜ್ಞ ಮಂಟಪದ ಹತ್ರ ಹೋಗಿ ಏನ್ ಮಾಡ್ದೆ, ಯಾಕೆ ಅವ್ರು ನಿಂಗ್ ಓಡಿದ್ರು ಅಂತ. ಆಗ ನಾಯಿ ಮರಿ ಹೇಳುತ್ತೆ, ಅಮ್ಮ ನಾನೇನೂ ಮಾಡಿಲ್ಲ, ಸುಮ್ನೆ ನಿಂತಿದ್ದೆ. ಆದ್ರೂನು ತಾಯಿ ಸರಮೇಯು ತನ್ನ ನಾಯಿ ಮರಿನ ಇನ್ನೊಂದ್ಸಲ ಕೇಳುತ್ತೆ, ನಿಜ ಹೇಳು, ನೀನೇನೂ ಮೂಸ್ಲಿಲ್ವಾ, ಏನನ್ನೂ ಮುಟ್ಲಿಲ್ವಾ ಅಂತ. ಅದಕ್ಕೆ ನಾಯಿ ಮರಿ ಹೇಳುತ್ತೆ, ನಿಜವಾಗ್ಲೂ ನಾನು ಏನನ್ನೂ ಮುಟ್ಲಿಲ್ಲ ಅಮ್ಮ, ನಾನ್ ಸುಮ್ನೆ ನಿಂತಿದ್ದೆ ಅಂತ. ಅದನ್ನ ಕೇಳಿ ಸರಮೇಯುಗೆ ತುಂಬಾ ಕೋಪ ಬಂದು ಜನಮೇಜಯ ಮತ್ತು ಅವನ್ ತಮ್ಮಂದಿರ್ ಮಾಡ್ತಿದ್ದಂತಹ ಯಜ್ಞ ಮಂಟಪದ ಹತ್ರ ಹೋಗಿ ಕೋಪದಿಂದ ಕೇಳುತ್ತೆ, ನನ್ ಮಗು ಯಾವ ತಪ್ಪು ಸಹ ಮಾಡಿಲ್ಲ, ನೀವ್ ಯಾಕೆ ಅದು ನೋಡಿದ್ರಿ? ಆಗ ಜನಮೇಜಯ ಮತ್ತು ಅವನ್ ತಮ್ಮಂದಿರು ಏನೂ ಉತ್ತರ ಕೊಡೋದಿಲ್ಲ. ಅವರೆಲ್ಲ ಸುಮ್ನೆ ಇದ್ದಿದ್ ನೋಡಿ ತಾಯಿಗೆ ಅರ್ಥ ಆಗುತ್ತೆ, ನನ್ ಮಗು ಏನೂ ತಪ್ಪು ಮಾಡಿಲ್ಲ, ಸುಮ್ನೆ ಹೊಡೆದಿದಾರಲ್ಲ ಇವ್ರು ಅನ್ನೋ ಕೋಪಕ್ಕೆ ಶಾಪನ ಕೊಡುತ್ತೆ. ಆ ಶಾಪ ಏನಂದ್ರೆ, ಪರೀಕ್ಷಿತ ಮಹಾರಾಜನ ವಂಶಕ್ಕೆ ಊಹಿಸಿಕೊಳ್ಳೋಕ್ಕೂ ಆಗದೆ ಇರೋ ಅಂತ ಆಕಸ್ಮಿಕವಾದ ಕಷ್ಟ ಬರ್ಲಿ ಅಂತ ಶಾಪನ ಕೊಡುತ್ತೆ. ಅದನ್ನ ಕೇಳಿ ಜನಮೇಜಯನಿಗೆ ತುಂಬಾ ದುಃಖ ಆಗುತ್ತೆ. ಮಾಡ್ತಿದ್ದಂತಹ ಸತ್ರಯಾಗನ ಮುಗಿಸಿ ಜನಮೇಜಯ ತನ್ನ ರಾಜ್ಯ ಹಸ್ತಿನಾಪುರಕ್ಕೆ ಹೋಗ್ತಾನೆ. ಅಲ್ಲಿ ಅವನ ವಂಶಕ್ಕೆ ಬಂದಂತ ಶಾಪನ ಸರಿ ಮಾಡ್ಕೋಬೇಕು ಅಂತ ಅದ್ರ ಪರಿಹಾರಕ್ಕೆ ಯೋಗ್ಯನಾದ ಮತ್ತು ಸಮರ್ಥನಾದ ಪುರೋಹಿತರನ್ನ ಹುಡ್ಕೋಕೆ ಶುರು ಮಾಡ್ತಾನೆ. ಎಷ್ಟು ಜನ ಪುರೋಹಿತರನ್ನ ಜನಮೇಜಯ ರಾಜ ಹುಡುಕ್ತಾನೆ, ಅವ್ರಗಳ ಹೆಸ್ರೇನು, ಆ ಪುರೋಹಿತರ ಗುರುಗಳು ಯಾರು, ಅವ್ರ ಕತೆಗಳೇನು, ಅವ್ರು ಹೇಗ್ ಸಿಕ್ಕಿದ್ರು ರಾಜನ್ಗೆ ಅಂತ ಎಲ್ಲ ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ.